ಗುಡ್ ಈವ್ನಿಂಗ್ ಫ್ರೆಂಡ್ಸ್, ನಾನು ಬೆಳಗ್ಗೆ ಹೇಳಿದೆ, ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಡೈಮಿನ್ಯೂಟಿವ್ಸ್ಗೆ ಮುಗಿಸ್ತಾ ಇದ್ದೀನಿ, ಅಂದರೆ ಅಲ್ಪಾರ್ಥಕಗಳನ್ನ ಮುಗಿಸ್ತಾ ಇದ್ದೀನಿ. ನಾನು ತಿಳ್ಕೊಂಡು ಓದಿದ ಪುಸ್ತಕಗಳಲ್ಲಿ ಸಿಕ್ಕಂಥ ಶಬ್ದಗಳನ್ನ ನಿಮಗೆ ಇಲ್ಲಿವರೆಗೂ ಹೇಳಿದ್ದೀನಿ. ಮುಂದೆ ಯಾವುದಾದ್ರೂ ಹೊಸ ಡೈಮಿನ್ಯೂಟಿವ್ಸ್ ಸಿಕ್ಕರೆ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ಈಗ ಈ ಹೊತ್ತಿಗೆ ನನ್ನ ಸಂಗ್ರಹದ ಡೈಮಿನ್ಯೂಟಿವ್ಸು ಮುಗಿತಾ ಇದ್ದಾವೆ, ಮುಗಿಸ್ತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ ಅಲ್ಪಾರ್ಥಕಗಳಿರುವಂಥ ಶಬ್ದ ಝರಿ. ಝರಿಗೆ ನಾವು ಹೇಳ್ಬೇಕು ಸ್ಟ್ರೀಮ್. ಸ್ಟ್ರೀಮ್ ಅಂದರೆ ಝರಿ. ಸಣ್ಣ ಮರಿ, ಸಣ್ಣ ಝರಿ ಇದ್ದರೆ ಅದಕ್ಕೆ ಹೇಳ್ಬೇಕು ಸ್ಟ್ರೀಮ್ಲೆಟ್. ಸ್ಟ್ರೀಮ್ಲೆಟ್ ಅಂದರೆ ಸಣ್ಣ ಝರಿ. ನಂತರ ಮಂಜು, ಸಾರಿ ಮೇಜು. ಮೇಜು ಮನೆಯಲ್ಲಿ ಉಪಯೋಗಿಸುವ ಮೇಜಿಗೆ ಹೇಳ್ಬೇಕು ಇಂಗ್ಲೀಷಲ್ಲಿ ಟೇಬಲ್ಲು. ಅದೇ ಮೇಜು ಚಿಕ್ಕದಾಗಿದ್ರೆ ಅದಕ್ಕೆ ಚಿಕ್ಕ ಮೇಜು ಅಂತ ಹೇಳ್ಬೇಕು. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ ಟ್ಯಾಬ್ಲೆಟ್. ನಂತರ ಯಾವುದೇ ಧಾರ್ಮಿಕ ಅಥವಾ ಸಾಂಸ್ಕೃತಿಕ ಪಟ್ಟ ಕಟ್ಟಡಗಳಲ್ಲಿ ಗೋಪುರ ಇದ್ದರೆ ಅದಕ್ಕೆ ನಾವು ಹೇಳ್ಬೇಕು ಟವರ್. ಟವರ್ ಅಂದರೆ ಗೋಪುರ. ಆ ಗೋಪುರ ಸಣ್ಣದಾಗಿದ್ರೆ ಅದಕ್ಕೆ ಹೇಳ್ಬೇಕು ಸಣ್ಣ ಗೋಪುರ ಅಥವಾ ಬುರ್ಜ. ಬುರ್ಜಿಗೆ ನಾವು ಹೇಳ್ಬೇಕು turret. T U double R E T, turret ಅಂದರೆ ಬುರ್ಜು ಅಥವಾ ಸಣ್ಣ ಗೋಪುರ ಅಂತ ಹೇಳ್ಬೋದು. ನಂತರ ಹಕ್ಕಿಗೆ ಹೇಳ್ಬೇಕು ಬರ್ಡ್. ಆದರೆ ಬರ್ಡು ಚಿಕ್ಕದಾಗಿದ್ರೆ ಅದಕ್ಕೆ ಹೇಳ್ಬೇಕು ಚಿಕ್ಕ ಬರ್ಡು ಅಥವಾ ಚಿಕ್ಕ ಹಕ್ಕಿ. ಚಿಕ್ಕ ಹಕ್ಕಿಗೆ ನಾವು ಹೇಳ್ಬೇಕು ಬಡಾಯಿ. ಬಡಾಯಿ ಅಂದರೆ ಚಿಕ್ಕ ಹಕ್ಕಿ. ನಂತರ ನಮ್ಮ ವ್ಯವಸಾಯಕ್ಕೆ ಅತಿ ಮುಖ್ಯವಾಗಿ ಬೇಕಾದಂಥ ಪ್ರಾಣಿ ಗೂಳಿ. ಗೂಳಿಗೆ ನಾವು ಹೇಳ್ಬೇಕು ಬುಲಾಕ್. ಕ್ಷಮಿಸಿ, ಬುಲ್ ಅನ್ಬೇಕು. ಬುಲ್ ಅಂದರೆ ಗೂಳಿ. ಆದರೆ ಎತ್ತು ಇದ್ದಾಗ ಬುಲಾಕ್ ಅನ್ಬೇಕು. ಮತ್ತೊಮ್ಮೆ ಹೇಳ್ತೀನಿ, ಬುಲ್ ಅಂದರೆ ಗೂಳಿ. ಗೂಳಿಯನ್ನು ಬದಲಾವಣೆ ಮಾಡಿದಾಗ ಎತ್ತಾಗುತ್ತೆ, ಅದಕ್ಕೆ ಹೇಳ್ಬೇಕು ಬುಲಾಕ್. ನಂತರ ನಮ್ಮ ರೈತರ ಮನೆಯಲ್ಲಿ ಬೆಳಗ್ಗೆ ಏಳಿಸೋದು, ಬೆಳಗ್ಗೆ ಎಬ್ಬಿಸೋದು ಎಬ್ಬಿಸೋದು ಹುಂಜ. ಹುಂಜಕ್ಕೆ ನಾವು ಹೇಳ್ಬೇಕು ಕಾಕ್. ಆದರೆ ತುಂಬ ಜನ ಅಂದ್ಕೊಂಡಿದ್ದಾರೆ ಬೆಳಗ್ಗೆ ಎಬ್ಬಿಸೋದು ಕೋಳಿ ಅಂತ. ಕೋಳಿ ಎಬ್ಬಿಸಲ್ಲ, ಬದಲಾಗಿ ಹುಂಜ ಎಬ್ಬಿಸುತ್ತೆ. ಹುಂಜ ಬೆಳಗ್ಗೆ ಕುಕ್ಕು ಅನ್ನುತ್ತೆ, ಆಗ ತುಂಬ ಜನ ಹೇಳ್ತಾರೆ ಅಂತಿದ್ದೇನೆ. ಹುಂಜ ಪುಲ್ಲಿಂಗ, ಆದರೆ ಸ್ತ್ರೀಲಿಂಗ ಕೋಳಿ ಅಥವಾ ಕೋಳಿಯ ಮರಿಗೆ ನಾವು ಹೇಳಬೇಕು ಚಿಕನ್. ಈ ಹೊತ್ತಿಗೆ ಇಷ್ಟು ಸಾಕು. ನಾಳೆ ಬೆಳಗ್ಗೆ ಸಿಗೋಣ. ಆಗ ಇಂಗ್ಲೀಷಲ್ಲಿ ಇರುವ ಹೊಸ ಶಬ್ದಗಳು ಅಂದರೆ ಫ್ರೇಸಸ್. ಫ್ರೇಸಸ್ ಅಂದರೆ ಕನ್ನಡದಲ್ಲಿ ಪದಪುಂಜಗಳು ಅಂತ ಆಗುತ್ತೆ. ಪದಪುಂಜಗಳು ಪದಪುಂಜಗಳನ್ನ ನಾಳೆ ಬೆಳಗ್ಗೆಯಿಂದ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಯಾರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.